ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ಆರ್ ಫೈವ್ ನ್ಯೂಸ್ ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠೂರ ಮತ್ತು ನೇರ ಸುದ್ದಿಗಳಿಗಾಗಿ ಇಂದೇ ಆರ್ ಫೈವ್ ನ್ಯೂಸ್ ನಮ್ಮವರ ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿರಿ. ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೋಡಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣ ಈ ದಿನ ವಡಕರಾಯ ದೇವಸ್ಥಾನದಿಂದ ಆರಂಭಗೊಂಡ ರೈತರ ಮೆರವಣಿಗೆ, ರೈತರ ಸಮಾವೇಶ ಮತ್ತು ರೈತರ ದಿನಾಚರಣೆಗೆ ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀ ಎಂ ಎಸ್ ದಿವಾಕರ್ ಅವರು ಚಾಲನೆ ನೀಡಿದರು. ಇವರಿಗೆ ಜಿಲ್ಲಾ ಪಂಚಾಯತ್ನ ಸಿ ಇ ಒ ಆದ ಅಕ್ರಮ್ ಪಾಷಾ ಅವರು, ಹೊಸಪೇಟೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀ ಎಚ್ ಎನ್ ಎಫ್ ಇಮಾಮ್ ನಿಯಾಜಿ ಅವರು, ಸಮಾಜ ಸೇವಕರಾದ ಡಾಕ್ಟರ್ ವನ್ನೂರ್ ವಲ್ಲಿಸ್ವಾಮಿ ಅವರು ಜೊತೆಯಾದರು. ಈ ಕಾರ್ಯಕ್ರಮಕ್ಕೆ ವಿಜಯನಗರ ಜಿಲ್ಲೆಯ ಹಲವಾರು ತಾಲೂಕುಗಳಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣದ ಹಲವಾರು ತಾಲೂಕು ಅಧ್ಯಕ್ಷರು, ಜಿಲ್ಲಾ ಪ್ರಮುಖರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮವು ವಡಕರಾಯ ದೇವಸ್ಥಾನದಿಂದ ಮಸೀದಿ ಮುಖಾಂತರ, ಗಾಂಧಿ ಚೌಕಿನ ಮುಖಾಂತರ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತದ ಮುಖಾಂತರ, ಡಾಕ್ಟರ್ ಅಂಬೇಡ್ಕರ್ ವೃತ್ತದ ಮುಖಾಂತರ ಹೊಸಪೇಟೆ ನಗರದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾಂಗಣದ ಒಳಾಂಗಣ ಆವರಣಕ್ಕೆ ಪ್ರವೇಶಿಸಿತು. ಅದ್ಧೂರಿಯಾಗಿ ಮೆರವಣಿಗೆಯ ಮುಖಾಂತರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾಂಗಣದ ಒಳಾಂಗಣ ಕ್ರೀಡಾಂಗಣಕ್ಕೆ ಆಗಮಿಸಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣದ ವಿಜಯನಗರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಸಿ ಎ ಗಾಳಪ್ಪನವರು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರು. ಈ ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ವಿಜಯನಗರ ಜಿಲ್ಲೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಎಲ್ ಹರಿಬಾಬುರವರು ಆಗಮಿಸಿ ರೈತರಿಗೆ ಶುಭ ಕೋರಿದರು. ಈ ಕಾರ್ಯಕ್ರಮದ ಕುರಿತಾಗಿ ಒಂದು ವರದಿ ಈಗ ಆರ್ ಫೈವ್ ನ್ಯೂಸ್ ನಮ್ಮವರ ಸುದ್ದಿಯಲ್ಲಿ ನೋಡೋಣ ಬನ್ನಿರಿ.
ಕುಟುಂಬದಿಂದ ಬಂದವರಾಗಿರ್ತಾರೆ. ಯಾವುದೇ ನೋಡಿ, ಯಾರೋ ಒಬ್ರು ಡೈರೆಕ್ಟ್ I A S ಆಗಿರಲ್ಲ, ಡೈರೆಕ್ಟ್ I P S ಆಗಿರಲ್ಲ. ಅವ್ರ ಮೂಲ ಹುಡುಕಿದ್ರೆ ಖಂಡಿತವಾಗ್ಲೂ ಅವ್ರದ್ದು ಕೃಷಿ ಕುಟುಂಬನೇ ಆಗಿತ್ತು. ಸೊ ಅದೇ ರೀತಿ ನಾವು ಕೂಡ ಎಲ್ಲರೂ ಕೃಷಿ ಕೃಷಿಕ ಕುಟುಂಬದಿಂದನೇ ಬಂದಂತವ್ರು, ಇವಾಗ್ಲೂ ಕೂಡ ಕೃಷಿಯನ್ನ ಮಾಡುವಂತವ್ರೆ. ನಾವು ಇವತ್ತು ಯೂನಿಫಾರ್ಮ್ ನ ಕಳಚಿ ಏನಾದ್ರು ಓದಿಸಿದ್ರೆ ನಮ್ಮ ಹೊಲಕ್ಕೆ ಹೋಗ್ಬೇಕಾಗ್ತದೆ. ಅಡಿಕೆ ಹಾಕಿದೀವಿ, ನಮ್ ಕಡೆ ಕಡಲೆ ಕಾಯಿ ಅಂತ ಕರಿತೀವಿ, ನಿಮ್ಮಲ್ಲಿ ಶೇಂಗಾ ಅಂತ ಕರಿತೀರಿ. ಶೇಂಗಾನ ಬೆಳೆಯುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ, ರೇಷ್ಮೆ ಬೆಳಿತೇವೆ. ಸೊ ಇವೆಲ್ಲದರ ಅನುಭವ, ಅದ್ರಲ್ಲಿ ಆಗುವಂತ ಕಷ್ಟ ಸುಖಗಳು, ಸುಖಕ್ಕಿಂತ ಕಷ್ಟನೇ ಜಾಸ್ತಿ, ನಮ್ಮೆಲ್ಲರಿಗೂ ಗೊತ್ತಿದೆ. ಅದರಲ್ಲಿ ನಿರಂತರವಾಗಿ ಕೃಷಿಕರು ಅನುಭವಿಸುವ ನಷ್ಟ, ಒತ್ತಡ, ಆರ್ಥಿಕ ನಷ್ಟ ಇರ್ಬೋದು, ಇವೆಲ್ಲವನ್ನು ನೋಡ್ತಾ ಇದ್ದೇವೆ. ಬಟ್ ಇವನ್ನೆಲ್ಲವನ್ನು ಮೀರಿ ಖಂಡಿತವಾಗ್ಲೂ ಈಗಿನ ಹೊಸ ತಾಂತ್ರಿಕತೆ ಇವನ್ನೆಲ್ಲವನ್ನು ತಿಳ್ಕೊಳ್ಬೇಕಾಗ್ತದೆ. ತಿಳ್ಕೊಳ್ಳುವಂಥದ್ದು ಹೇಗೆ ಅಂತ ಹೇಳಿ ಇಂಥ ಒಂದು ವೇದಿಕೆಗಳು ಮಾತ್ರ ಕ್ರಿಯೇಟ್ ಮಾಡ್ಲಿಕ್ಕೆ ಸಾಧ್ಯ. ಇಂಥ ಒಂದು ವೇದಿಕೆಗಳನ್ನ ಸೃಷ್ಟಿ ಮಾಡೋದ್ರ ಮುಖಾಂತರ ಒಬ್ಬರು ಮತ್ತೊಬ್ಬರ ರೈತರಿಗೆ ಅವರು ಮಾಡ್ತಿರುವಂತ ಒಳ್ಳೆ ಅಭ್ಯಾಸಗಳನ್ನ, ಅದರಿಂದ ಹೆಚ್ಚು ಇಳುವರಿಗಳನ್ನ ಪಡ್ಕೊಳ್ತಿರುವಂತಹ ಅಭ್ಯಾಸಗಳನ್ನ ಈ ಇಂಥ ಕಾರ್ಯಕ್ರಮಗಳನ್ನ ಮುಖಾಂತರ ರೈತರಲ್ಲಿ ಜಾಗೃತಿಯನ್ನು ಮೂಡಿಸುವಂತ ಕೆಲಸಗಳನ್ನ ಇವತ್ತು vijayanagara ಜಿಲ್ಲೆಯಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಗಾಳಪ್ಪನವರು ಮತ್ತು ಅವರ ತಂಡ. ಅವರೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇಷ್ಟು ಜನನ ಸೇರಿಸೋದು ಅಂದ್ರೆ ನಿಜವಾಗ್ಲೂ ಸಾಮಾನ್ಯವಾದ ಮಾತಲ್ಲ. ಇಷ್ಟು ಜನ ರೈತರು, ಅವರ ಕುಟುಂಬಸ್ಥರು, ಮಕ್ಕಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮುಂದಿನ ಪೀಳಿಗೆ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಹಿರಿಯ ಕೃಷಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಕೃಷಿಕ ತಜ್ಞರು ಕೂಡ ಪಾಲ್ಗೊಂಡಿದ್ದಾರೆ, ಮುಖಂಡರು ಪಾಲ್ಗೊಂಡಿದ್ದಾರೆ. ನಮಗೆಲ್ಲರಿಗೂ ಆಶೀರ್ವಾದ ಮಾಡಿ ನಮಗೆ ಮಾರ್ಗದರ್ಶನ ನೀಡಲಿಕ್ಕೆ ಮಾನ್ಯ ಪೂ- ಪೂಜ್ಯ ಗುರುಗಳು ಕೂಡ ನಮ್ಮ ಜೊತೆಗೆ ಭಾಗವಹಿಸಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ, ಕಾರ್ಯಕ್ರಮ ಸಫಲವಾಗಿ ಇದರಿಂದ ಸಾಕಷ್ಟು ಜನಕ್ಕೆ ಅವಶ್ಯಕತೆ ಇರುವಂತಹ ಮಾಹಿತಿಗಳು ಸಂಪೂರ್ಣವಾಗಿ ಅವರಿಗೆ ಸಿಕ್ಕಿ ಈ ಕಾರ್ಯಕ್ರಮ ಆ, ಮಾಡಿದ್ದಕ್ಕೂ ಒಂದು ಅರ್ಥಪೂರ್ಣವಾದಂತಹ ಒಂದು ಆ, ಒಂದು ಕಾರ್ಯಕ್ರಮಕ್ಕೆ ಇರಬೇಕು ಅಂತೇಳಿ ಈ ಒಂದೆರಡು ಮಾತು ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮುಂದುವರಿಲಿ ಅಂತ ಹೇಳಿ ಒಂದೆರಡು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ.